ಓ ಸಿದ್ದಪ್ಪ, ಏನು ಮಾಡ್ತಿದ್ದಿ? ಬಾಯ್ ತಗೆ. ಓ ಯಜಮಾನ್ರೆ, ಬಂದೆ ಬಂದೆ. ಏನು ಮಾಡ್ತಿದ್ದಿ ಸಿದ್ದಪ್ಪ? ಬಂದ್ವಾ ಸಸಿಗಳೆಲ್ಲ? ಬಂದವ ಯಜಮಾನ್ರೆ, ಎಲ್ಲ ಉಕೆ ಗುಣಿ ಹೊಡೆದಿದ್ದೀನಿ, ಇನ್ನು ಹಾಯ್ಕೊಂಡು ಹೋಗ್ಬೇಕಷ್ಟೇ. ಅದೇ ಆಲೆ ಇಳೆ ಹೊತ್ತಾಯ್ತದೆ, ಈಗ ಹಾಕನು ಬ್ಯಾಡವೋ, ಮಳೆ ಬರಂಗಾಗ್ಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಒಂದು ಕೆಲಸ ಮಾಡು ಹಂಗಾರೆ, ಇವತ್ತು ಆಯ್ಕಕ್ಕೆ ಹೋಗ್ಬೇಡ, ನಾಳೆ ಕಾಯ್ಕೋ ಬೆಳಗ್ಗೆನೆಯ. ಇನ್ನೊಂದು ಆಳು ಕರ್ಕೊ, ಒಬ್ಬನೇ ಆಗಕ್ಕಿಲ್ಲ. ಆಮೇಲೆ ಮತ್ತೆ ನಾಳೆಗೆ ಸಂಜೆ ಆಗೋಯ್ತು ಅಂದರೆ ಮಳೆ ಬರ್ತದೆ. ಅಷ್ಟೊತ್ತಿಗೆ ನೀವು ಕೆಲಸಗಳೆಲ್ಲ ಮುಗಿಸ್ಕೋಬೇಕು. ಸಸ್ಗಳು ಹಂಗೆ ಇಕ್ಕಿದ್ರೆ ಆಮೇಲೆ ನೀರು ತುಂಬ್ಕೊಬಿಡ್ತವೆ. ಹ್ಞೂ ಯಜಮಾನ್ರೆ, ಹ್ಞೂ. ಎಲ್ಲ ಹೋಗಿದ್ರಿ ಮಂತಾಗ ಬಂದಿದ್ದೆ, ಇರಲಿಲ್ಲ. ಏ ನಾನು ನನ್ನ ಮಗಳು ನೋಡಕ್ಕೆ ಹೋಗಿದ್ದೆ, ಸರಿ ನೋಡ್ಕೊಂಡು ಹಿಂಗೆ ಬಂದೆ. ಏನೋ ಮಾಡ್ತಿದ್ದಲ್ಲ, ಅದಕ್ಕೆ ಇನ್ನೂ ಮನೆಯೊಳಗೆ ಹೋಗಿಲ್ಲ, ಇಲ್ಲೇ ಬಂದೆ. ಯಾರು ಬಂದಿರ ಮನೆ ಕಡೆಗೆ? ಇಲ್ಲ ಕಣೇಳಿ, ಅದೇ ಆ ಕೆಲಸಗಾರ ಕೆಲಸ ಮಾಡ್ತಿದ್ರು, ಆಯಪ್ಪ ಮೇಸ್ತ್ರಿ ಅವನಲ್ಲ ನಿಮ್ಮ ಸ್ನೇಹಿತ, ಆಯಪ್ಪ ಬಂದು ಹೋದ ಅಷ್ಟೇ. ಕೇಳ್ದ, ಎಲ್ಲೋ ಹೋಗೋರು ಕೊಡ್ತಿಲ್ಲ ಅಂತ ಹೇಳ್ದೆ. ಓ ಹಂಗ, ಅವ್ನಿಗೆ ದುಡ್ಡು ಕೊಡೋಕ್ಕಿತ್ತು, ಅದಕ್ಕೇನೋ ಕೇಳೋನೆ. ಹ್ಞೂ ಸರಿ ಆಯಿತು. ನಾನು ಅದೇ ಏನು ಮಾಡ್ತಿದ್ದೀವಿ ಅಂದ್ಬಿಟ್ಟು ನೋಡ್ತಾ ಇದ್ದೆ. ನನಗೆ ಸಿದ್ದಪ್ಪ, ಈ ತೆಂಗಿನ ಮರಗಳಿಗೆ ವಿಳ್ಯದೆಲೆ ಹಬ್ಸನಾ ಇಲ್ಲ ಮೆಣಸು ಹಬ್ಸನಾ? ಯಜಮಾನ್ರೆ, ಎರಡಕ್ಕೂ ಬೋರ್ ಬೇಕು. ಫಸ್ಟು ಬೋರು ವ್ಯವಸ್ಥೆ ಮಾಡಿಬಿಟ್ಟು ಆಮೇಲೆ ನೋಡ್ರಿ. ಅದು ಬೋರು ಸಿದ್ದಪ್ಪ ಹೇಳಿವ್ನಿ ಅವ್ರಿಗೆ, ಅವ್ರು ಬಂದು ಸಿ ರಿಪೇರಿ ಮಾಡಿಕೊಡಿ ಅಂತವ, ಬರ್ತಾರೆ ನಾಳೆ ನಾಡಿದ್ರಲ್ಲಿ. ಅದು ರಿಪೇರಿ ಮಾಡಿ ಆಯ್ತದೋ ಏನೋ ನೋಡ್ಬಿಟ್ಟು ಆಮೇಲೆ ಬೇರೆದು ಹೊಸದಕ್ಕೆ ವ್ಯವಸ್ಥೆ ಮಾಡೋಣ ಅಂತ. ಎಲ್ಲಿ ಥರ ಸಿದ್ದಪ್ಪ ಎಲ್ಲದಕ್ಕೂ ದುಡ್ಡು ಮನೆಗೆ ಬೇರೆ ಹಿಡಿದ್ಬಿಟ್ಟು ಕಷ್ಟ ಆಯ್ತದೆ. ಅದಕ್ಕೆ ಅದನ್ನೇ ರಿಪೇರಿ ಮಾಡಿಸಿ ಏನಾರು ಆಗಂಗಿದ್ರೆ ನೀರು ಎತ್ಸೋಕ್ಕೆ ವ್ಯವಸ್ಥೆ ಮಾಡೋಣ, ಮೋಟ್ರ್ ಗಿಟ್ರ್ ಹಾಕ್ಸಿ ಅಂತೇಳಿ ನೋಡ್ತಾ ಇದ್ದೀನಿ. ಇರು, ನಾಳೆ ನಾಡಿದ್ರಲ್ಲಿ ಅವ್ರು ಬರ್ತಾರೆ. ಅವ್ರು ಬಂದು ಬೋರ್ ಚೆಕ್ ಮಾಡಿಬಿಟ್ಟು ನೀರು ಬರ್ತವೆ ಏನಾದಾದರೆ ಅದೇ ಇರಲಿ, ಇಲ್ಲಾಂದರೆ ಬೇರೆ ನೋಡೋಣ. ಯಜಮಾನೆ, ಒಂದು ಕಿತ ಅದು ಯಾವ್ರಿಗೆ ಹೋಗ್ಬಿಟ್ಟು ಬನ್ನಿರಿ, ಆಮ್ಯಾಕೆ ಬಂದು ರಿಪೇರಿ ಮಾಡಿಸಿದ್ರೆ ಖಂಡಿತ ನೀರು ಬರ್ತದೆ. ಅಯ್ಯೋ, ಈಗಿನ ಕಾಲದಲ್ಲಿ ಎಷ್ಟು ಬೋರ್ಗಳಲ್ಲಿ ನಿಂತೋಗಿರ್ತವೆ, ಆಮ್ಯಾಕೆ ಎಷ್ಟೋ ದಿವಸ ಆದ್ಮೇಲೆ ಬರೋಕ್ಕಿಲ್ವೇ? ಒಂದು ಕಿತ್ತ ಯಾರಿಗೆ ಹೋಗ್ಬಿಟ್ಟು ಬರೋಗ್ರಿ. ಈಗೆಲ್ಲ ಹೋಗನ್ಸಿದಪ್ಪ, ಎಂಡ್ರು ಮಕ್ಕಳೆಲ್ಲ ಅಲ್ಲವ್ರೆ, ನಾನು ಹೆಂಗೆ ಹೋಗ್ಲಿ? ಸರಿ, ದೇವ್ರಿಗೊಂದು ಅರ್ಕೆನಾರ ಕಟ್ಟಿಕ್ರಿ, ಇಂಥದ್ದೇನಾರ ಕೊಡ್ತೀನಿ ಅಂತವ, ಅವಾಗ ಖಂಡಿತ ಬಂದೇ ಬರ್ತದೆ, ಏನಂತೀರಿ? ಸರಿ, ಸಾಯಂಕಾಲದಾಗ ಹಂಗೆ ಮಾಡ್ತೀನಿ. ಬಾ, ಕಾಪಿ ಗಿಪಿ ಮಾಡ್ಕೊಡೋಣ. ಒಳ್ಳೆ ಚೆನ್ನಾಗಿ ಹೇಳಿರಿ, ನೀವು ಮಾಡಿರೆ ನಮ್ಮ ಹುಡುಗಿಗೆ ಹೇಳ್ತೀನಿ, ಮಾಡ್ಕೊ ಬತ್ತಾಳೆ ಇರ್ರಿ. ಏಮಾ, ಏ ನಮಗೂ ಸೇರಿಸಿ ಅದು ಹೆಂಗಾಯ್ತದೆ, ಅಲ್ಲಿ ಕೆಲ್ಸದವ್ರಿಗಾರ ಕೊಟ್ಟಂಗಾಯ್ತದೆ. ಬಾ ಸುಮ್ಕೆ, ಯಾಕೆ ಹುಡುಗಿಗೆ ಬೇರೆ ಹೇಳ್ತಿ? ಓಹೋ ಹಾ, ಜನ ಏನು ಜನ, ಎಲ್ಲೋದ್ರೂ ಸಿಗ್ತಾರ ಜನ. ಲೇ ನನ್ನ ಮಗನೇ, ನಾನು ನಿನ್ಗೆ ಮಾತಾಡ್ಬೇಕು ಇದೆ ಅಂತ ಹಂಗೆ ಬಿಟ್ಟೋದೆ ಹಿಂಗೆ ಬಂದ್ಬಿಟ್ಟಿದ್ದಿ. ಏನು ಮಾಡೋಣಪ್ಪ, ಮನ್ಗೋಗೋಣ ಅಂದರೆ ಬಿಕ್ಕು ಅಂತದೆ. ಆಫೀಸ್ಗೆ ಹೋಗಿದ್ದೆ, ಎರಡು ಗಾಡಿ ಆಚೆ ಹೋಗವೆ, ಇನ್ನೊಂದಕ್ಕೆ ಬಾಡಿಗೆ ಇಲ್ಲ, ಸುಮ್ಮನೆ ನಿಂತದೆ. ಸರಿ, ಹುಡುಗರಿಗೆ ಬಿ ಹಾಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಇತ್ತಾಗ ಬಂದೆ. ನನಗೀಗಿರೋ ನೆಂಟ ಸ್ನೇಹಿತ ಎಲ್ಲ ನೀನು ಒಬ್ಬನೇಯ. ಒಳ್ಳೇದಾಯ್ತು. ಒಂದು ನಿಮಿಷ ಇರು, ಬೇಜಾರು ಮಾಡ್ಕೊಬೇಡ ಸಿದ್ದಪ್ಪ, ಆವಾಗಲೇ ಕಾಪಿ ಮಾಡಿಸ್ತೀನಿ ಅಂದೆ, ಬೇಡ ಅಂದೆ. ನಾನು ನನ್ನ ಸ್ನೇಹಿತ ಏನೋ ಮಾತಾಡ್ಬೇಕು, ಒಸಿ ಮಾಡಿಸ್ಕೊಂಡು ಎರಡು ಗ್ಲಾಸ್ ತಗೊಂಬಂದ್ಬಿಡ್ತೀಯಾ? ಅಯ್ಯೋ ಅದಕ್ಕೆ ಯಜಮಾನ್ರೆ, ಆಯ್ತು ತಕೊಳ್ಳಿ. ಅಯ್ಯ ಅದೇ ಯಾಕೆ ಅಯ್ಯಪ್ಪಂಗೆ ಹೇಳ್ದೆ, ಇಬ್ರು ಆಚೆಗೆ ಹೋಗಿ ಕುಡ್ಕೊ ಬಂದಿರಾಗದು. ಇರ್ಲಿ ಬಿಡ್ಲಾ. ಅಂದಂಗೆ ನಿನ್ನ ಹತ್ರ ಏನೋ ಮಾತಾಡ್ಬೇಕಿತ್ತು ಕಣೋ. ಏನಪ್ಪ ಅದು? ಅದು ಅದೇಯಾ, ಈ ತೆಂಗಿನ ಮರಗಳಿಗೆ ಅಡಿಕೆ ಹಾಕ್ಸೋಣ, ಮೆಣಸು ಹಾಕ್ಸೋಣ, ಈಗಿಲ್ಲೆಲ್ಲವ ಡ್ರ್ಯಾಗನ್ ಫ್ರೂಟ್ ಹಾಕೋಣ ಅಂತ ತೀರ್ಮಾನ ಮಾಡೀನಿ. ಇನ್ನೇನು ಹಾಕಿದ್ರೆ ಚೆನ್ನಾಗಿರ್ತದ ಕಣ್ಲ? ಹ್ಞೂ, ಯಾಕೋ ಸುತ್ತಿ ಬಳಸಿ ಮಾತಾಡ್ತಿ?
ಏ ಇಲ್ಲ ಕಣ, ಏ ಅದೇ ಕಂಗತ್ತಿ. ಸತೀಶಣ್ಣ, ನಿನ್ನೆ ನಾನು ಹೊಸ್ದಾಗಿ ನೋಡ್ಬೇಕೆ, ಏನು ವಿಷಯ ಅಂತ ಹೇಳು. ಅದು ಏನಿಲ್ಲ ಕಣ್ಮುರಳಿ, ಅದು ನಾನು ಸಸಿ ಮಾತಾಡ್ದೋ, ನೀನು ತುಂಬ ಕಷ್ಟಪಡ್ತಾ ಇದೆಯಲ್ಲ ಇವಾಗ, ನಿಮ್ಮ ಅವ್ವನೂ ಬೇಜಾರು ಮಾಡ್ಕೊಂಡವ್ರೆ, ನಮ್ಮಿಂದ ತಪ್ಪಾಗೋಗದೆ. ಈಗ ಸಸಿ ಅದನ್ನೇ ನಿಂತ್ಕೋತಾವಳೆ, ಮುರಳಿ ಜೀವನನ ನಾವೇ ಇದು ಮಾಡಿದ್ವೇನೋ ಅಂತವ. ಪವಿನ ನಿನಗೆ ಯಾವತ್ತು ಮದುವೆ ಮಾಡಿಸಿ ತಪ್ಪು ಮಾಡ್ಬಿಟ್ಟು ಕಣೋ. ಈಗ ಹಂಗಂತ ಅಂದೋರು ಯಾರು? ಈಗ ಆ ವಿಷಯ ಯಾಕೆ? ಯಾರು ಅನ್ಲಿಲ್ಲ. ನೀನು ಮದುವೆನೇ ಆಗಲ್ಲ ಅಂತಿದ್ದವನ್ನ ಬಲವಂತ ಮಾಡಿ ಮದುವೆ ಮಾಡ್ದು. ಈಗ ಪವಿ ಹಿಂಗೆ ಮಾಡಿದ್ಲು, ನಿಮ್ಮ ಮನೆಯಾಗೂ ನೆಮ್ಮದಿ ಇಲ್ಲ, ನಿಮ್ಮವ್ವ ಅಲ್ಲೋ ಕೂತದೆ, ನಿಮ್ಮನ್ನು ನೋಡು ನಮಗೆ ಸ್ಯಾನೆ ಬೇಜಾರಾಯ್ತದೆ. ಮಾವಯ್ಯ ಅವ್ರ ಮನೇಲಿ ಅವಳ ಬಗ್ಗೆ ತಲೆನೇ ಕೆಸ್ಕತಿಲ್ಲ. ಅದಕ್ಕೆ ಅದಕ್ಕೆಯಾ ನಾವೇ ಇನ್ನೊಂದು ಹೆಣ್ಣು ನೋಡಿ ನಿನಗೆ ಮದುವೆ ಮಾಡೋಣ ಅಂತ. ನೀನು ಇನ್ನೊಂದು ಮದುವೆ ಆದರೆ ಚೆನ್ನಾಗಿರ್ತೀಯ ಅಂತ ನಮ್ಗೆ ಅನಿಸ್ತದ ಕಣ್ಲಾ, ನೋಡ್ಲಾ, ಯೋಚನೆ ಮಾಡ್ಲಾ. ಏ ಏ ಏ ಸತೀಶಣ್ಣ, ಏನು ಮಾತಾಡ್ತಿದ್ದೀನಿ ನೀನು? ತಲೆಗಿಲ್ ಕೆಟ್ಟೋಗದ ನಿಂಗೆ? ನೀನು ನನ್ನ ಏನು ಅನ್ಕೊಂಬಿಟ್ಟಿದ್ಯೆ? ಎಲ್ಲಂಗೆಲ್ಲ ಕೇಳ್ತಾನೆ ಅನ್ಕೊಂಬಿಟ್ಟಿದ್ಯಾ? ಏ ಏ ಮುರಳಿ, ಸಿಟ್ಟು ಮಾಡ್ಕೋಬೇಡ ಕಣ್ಲಾ, ಓಸಿ ನಿಧಾನ ಮಾತಾಡು. ನಾನು ಅದಕ್ಕೆ ನಿನ್ನ ಹತ್ರ ಈ ವಿಷಯ ಹೆಂಗೆ ತದು ಅಂತೇಳಿ ಮೀನಾ ಮೆಸೆ ಎಣಿಸ್ತಿದ್ದೆ, ನೀನೇ ಹೇಳು ಪರವಾಗಿಲ್ಲ ಅಂದಲ್ಲ, ಅದಕ್ಕೆ ಬಾಯ್ಬಿಟ್ಟೆ. ನೋಡಿ ಯೋಚನೆ ಮಾಡು, ಕೋಪ ಮಾಡ್ಕೊಳ್ಳೋ ವಿಷಯ ಅಲ್ಲ ಅದು. ನೀನು ಎಷ್ಟು ದಿವಸ ಅಂತ ಹಿಂಗೆ ಇರ್ತಿ, ಅವಳು ಹೋದೋಳು ಬರ್ತಾಳ. ನನ್ನ ನಾನು ಸ್ವಲ್ಪ ಅರ್ಥ ಮಾಡ್ಕೊಳ್ಳ, ಏನು ಹೇಳ್ತಾ ಇವ್ ನಿಂತವ, ಸಿಟ್ಟು ಮಾಡ್ಕೋಬೇಡ ಮುರಳಿ. ನೋಡಿ ಸತೀಶಣ್ಣ, ನೀನು ಹೇಳೋದು ನಿನಗೆ ಸರಿ ಅನಿಸ್ತಾ ಇರ್ಬೋದು, ಆದರೆ ಅದು ನನಗೆ ಸರಿ ಕಾಣಿಸ್ತಿಲ್ಲ. ನನಗೆ ಈಗಲೇ ಈ ವಿಷಯದ ಬಗ್ಗೆ ಏನು ಮಾತಾಡೋಕ್ಕೆ ಇಷ್ಟ ಇಲ್ಲ. ನೀನೇನು ಎತ್ತಕ್ಕೆ ಹೋಗ್ಬೇಡ ಈ ವಿಷಯನ. ಸ್ಯಾನೆ ಬೇಜಾರಲ್ಲಿದ್ದೀನಿ, ಈ ಮದುವೆ ಪದ್ವೆ ಯಾವುದು ಬೇಡ ಅನ್ಸೋಗೋದು ನನಗೆ. ಈಗಾಗಿದೆ ಯಾವ ತಪ್ಪಾದ್ನೋ ನಂಗೆ ಆಗ್ಬಿಟ್ಟದೆ, ಸುಮ್ಕಿದ್ಬಿಡು ನೀನು. ಲೇ ಬೇಜಾರು ಮಾಡ್ಕೋಬೇಡ ಕಣ್ಲಾ, ನಿಮ್ಮ ಅವ್ವನ ಮಕ್ಕ ನೋಡ್ಲಾ, ಅವಮ್ಮ ಹಂಗೆ ಕಂಡೋರ್ ಮನೆ ಎಷ್ಟು ದಿವಸ ಇರಬೇಕು, ಇಲ್ಲ ಮೊಮ್ಮಗ ನೋಡೋ ಆಸೆಲೆ ಅಮ್ಮ ಎಷ್ಟು ದಿವಸ ಸತ್ತೋಗ್ಬೇಕು, ಬೇಡ ಕಣೋ. ಸತೀಶಣ್ಣ, ನೀನೇನು ಮಾತಾಡ್ತಿದ್ದೆ? ನೀನು ಹೇಳು ಸುಲಭನ ಇವೆಲ್ಲ? ನಾನು ಹೆಂಗೆ ಪವಿತ್ರ ಮರ್ತೀಯ ಇಷ್ಟು ಬೇರೆ ಬೇರೆಯವಳ ಮದುವೆ ಆಗೋಕ್ಕಾಯ್ತದೆ? ಅದು ಅಲ್ಲದೆ ನಾನು ಇನ್ನೊಬ್ಳು ಮದುವೆ ಆಗಕ್ಕೆ ಮನ್ಸು ಮಾಡಿವ್ನಿ ಅಂತ ನಿನ್ಗೆ ಹೆಂಗೆ ಅನ್ನಿಸ್ತು? ನನ್ನ ಕೈಲಿ ಆಗಕ್ಕಿಲ್ಲ. ನಾನು ಈ ಮದುವೆ ಆಗದೆ ಇದ್ರೂ ಚಿಂತೆ ಇಲ್ಲ, ನಾನು ಇನ್ನೊಂದು ಹೆಣ್ಣು ಮದುವೆ ಆಗಕ್ಕಿಲ್ಲ. ನೋಡ, ನಾವೇ ನಿನ್ನ ಬಿಟ್ಬಿಡು, ಅವಳನ್ನ ಅವಳನ್ನ ದೂರ ಮಾಡು, ಚೆನ್ನಾಗಿದ್ದೀರಿ ಅಂತಂದಾಗೆ ನಾವು ಇದು ಮಾಡಿದ ಕಣ್ಲ. ಅವಳೇ ನೀನು ಬೇಡ, ನಿನ್ನ ಸಂಸಾರ ಈ ನೀವು ಯಾರು ಬೇಡ ಅಂತ ಹೋಗಿರೋಳಗೆ ಕಾಯ್ಕೊಂಡು ಕುತ್ಕೊಂಡು ಯಾಕೆ ಜೀವನ ಹಾಳು ಮಾಡ್ಕೋತಿ ಅಂತ ಹೇಳ್ತಾ ಇದ್ದೀನಿ ಅಷ್ಟು ಬಿಟ್ಟರೆ ನಾನು ನಿನ್ನನ್ನು ನೀವು ಚೆಂದಾಗಿದ್ದವ್ರನ್ನ ದೂರ ಮಾಡಿ ಅಥವಾ ಏನೋ ಸಣ್ಣ ಪುಟ್ಟದ್ದು ಬಂದಾಗ ಅಷ್ಟಕ್ಕೆ ದೂರ ಮಾಡೋ ಕೆಲಸ ಮಾಡ್ತಿಲ್ಲ. ಅವಳಾಗವಳು ಕೈಗೆ ಸಿಗ್ದಂಗೆ ಹೊಂಟೋಗಿರುವಾಗ ಏನು ಮಾಡಿ ಅಂತ. ಇಲ್ಲ, ನೀನು ಹೇಳೋದು ನಾನು ಒಪ್ಪಕ್ಕಿಲ್ಲ. ನೀನೇನೇ ಹೇಳು, ಈಗ ನೀನು ಅಂದ್ಕೊಂಡಂಗೆ ನಾನು ಯೋಚನೆ ಮಾಡ್ತಾ ಇಲ್ಲ, ನನ್ನ ತಲೆಯಲ್ಲಿ ಬೇರೆ ಏನೋ ಇದೆ. ಅದೇನು ಹೇಳ್ಬಿಡಪ್ಪ ಆತಾಗೆ. ಈಗ ನಾವೇನೋ ಹುಡುಕ್ದೋ ಸಿಕ್ಕಲಿಲ್ಲ, ಅವಳು ಹೋಯ್ತೀನಿ ಯಾಕೂ ಹೋಗಿಲ್ಲ, ಮನೆಯಿಂದ ಪ್ಯಾಟೆ ಹಾಸಿಗೆ ಹೋಗೋಳೆ. ಅಲ್ಲವಳಿಗೇನಾರ ಪ್ಯಾಟೆಲಿ ತೊಂದರೆ ಗಿಂದರೆ ಆಗಿದ್ರೆ, ಯಾರಾರ ಕೆಟ್ಟವ್ರ ಕೈಗೆ ಸಿಕ್ಕಾಕೊಂಡಿರೆ? ಯಾಕೆಂದರೆ ಈ ವಿಷಯ ಅವಳಿಗೆ ಗೊತ್ತಿಲ್ಲ ಇರ್ಬೋದು, ಏನಾಯ್ತದೆ ಎತ್ತಾಯ್ತದೆ. ನನಗೆ ನೀನು ಗೊತ್ತಲ್ವೇ ಪ್ಯಾಟೆ ಅಂದರೆ ಏನು, ಪ್ಯಾಟೆಲಿ ಏನಾಗ್ಬೋದು ಗೊತ್ತಿಲ್ಲ ಇರೋರು ಹೋದ್ರೆ ಅಂತವ. ಅಂಥದ್ರಾಗೆ ನಾನು ಅವಳನ್ನ ಬೇಕು ಅಂತ ದೂರ ಆಗೋಳೆ ಅಂತ ಹೆಂಗೆ ತೀರ್ಮಾನ ಮಾಡಲಿ? ನೀನೇ ಯೋಚನೆ ಮಾಡು. ಈಗ ಅವಳಿಗೆ ಯಾರಿಂದಲಾರು ತೊಂದರೆ ಗಿಂದರೆ ಆಗೋಳು ನಮ್ಮ ಕೈಗೆ ಸಿಗ್ದಿರೋ ಹೋಗಿದ್ರೆ ಅಥವಾ ಮುನ್ಸ್ಕೊಂಡೆ ಹೋಗಿದ್ರು ಕೋಪ ಇಳಿದ್ಮೇಲೆ ಅವಳು ಬರಲ್ಲ ಅಂತೀಯ? ನೀನು ಹೇಳೋದು ಒಂದು ಅರ್ಥದಲ್ಲಿ ಸರಿ ಅದೇ, ಆದರೆ ಇವಕ್ಕೆಲ್ಲ ಮೂಲ ಅವಳೆಯ. ಈಗ ನೀನು ಹೇಳ್ದಂಗೆ ಆದರೆ ಸರಿ, ಅಥವಾ ನಾವು ತಿಳ್ಕೊಂಡಂಗೆ ಈಗ ನಡೀತಿರೋದೇ ಮುಂದುವರೆದ್ರೆ ನೀನು ಎಷ್ಟು ದಿವಸ ಅಂತ ಕಾದಿ? ನಿಮ್ಮ ಅವ್ವಂಗೆ ಇವಾಗ ಏನು ಸಬ್ಬು ಬೇಡನಾ? ನೀ ಏನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಅವ್ವ ಯಾರ್ದೋ ಮನೆಗೆ ಹೋಗಿಲ್ಲ, ಸುತ್ತಿ ಅಕ್ಕನ ಮನೆಗೆ ಹೋಗೋಳೆ. ಒಂದು ತಿಂಗಳಲ್ದೇ ಎರಡು ತಿಂಗ್ಳಿಗೆ ಬರಲಿ ತಕೋ, ನನ್ನ ಜೀವನ ಹೆಂಗೋ ನೋಡ್ಕೋತೀನಿ. ನಾ ಇನ್ನೂ ಎರಡು ದಿವಸ ಅವಳಿಗೋಸ್ಕರ ಕಾಯಬೇಕು ಅಂತ ಇದ್ದೀನಿ ಸತೀಶಣ್ಣ. ನಾನು ಪವಿದು ಏನು ಎತ್ತ ಅಂತ ಪೂರ್ತಿಯಾಗಿ ತಿಳ್ಕೊಳ್ಳೋ ಗಂಟ ಇನ್ನೇನು ಮಾತಾಡೋಕ್ಕಿಲ್ಲ. ನನ್ನ ಈ ವಿಷಯದಲ್ಲಿ ಇನ್ನೊಂದು ಕಿತ್ತ ಬಲವಂತ ಮಾಡಬೇಡ. ಸರಿ, ಇದಕ್ಕೆ ಮೇಲೆ ಏನು ಇಷ್ಟ ಕಣಪ್ಪ. ನಾವು ನಿನ್ನ ಪಾಡು ನಿಮ್ಮ ಅವನ ಪಾಡು ಇದನ್ನು ಯೋಚನೆ ಮಾಡಿ ಹಿಂಗೆ ಮಾತಾಡ್ದೋ. ಈಗ ನಿಂಗೆ ಇಷ್ಟ ಇಲ್ಲ ಅನ್ನೋದಾದರೆ ಆಯಿತು. ಅಂದಂಗೆ ನೀನು ಇನ್ನೂ ಆ ಸಂಬಂಧದ ಬಗ್ಗೆ ಆಸೆ ಇಟ್ಕೊಂಡಿದ್ಯಾ ಅನ್ನೋದಾದರೆ ನೀನು ಮಾವಯ್ಯನೊಂದು ಕಿತ್ತ ಬಂದು ನೋಡ್ಬೋದಾಗಿತ್ತಲ್ವ ಮುರಳಿ? ಮಾವಯ್ಯ ಆ ಪರಿಸ್ಥಿತಿಲಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ಸ್ವಂತ ಅಳಿಯ ನೀನು ಬಂದಿಲ್ಲ. ಬರ್ಬೋದಾಯ್ತು ಸತೀಶಣ್ಣ. ಅಲ್ಲಿ ಬಂದಾಗ ಅವ್ವ ಎಲ್ಲಿ ಅಂತಾರೆ. ಹಿಂಗಾಗಿದ್ದಕ್ಕೆ ಹೋಯ್ತು ಅಂದರೆ ಸುಮ್ಕೆ ಪವಿತ್ರನ ಸೇತ್ಕೊಂಡು ಎಲ್ಲರೂ ಮಕ್ಕ ಬೇಜಾರಾಯ್ತದೆ. ಅದಕ್ಕೂ ಮೇಲೆ ಅವರವ್ವ ಕಿಶೋರ ನನ್ನ ಮೇಕೆ ಏನಾರು ಅಂದೆ ಅಂತಾರೆ ಅಂತ ನನಗೆ ಗೊತ್ತು. ನಾನು ಹೆಂಗೆ ಹೇಳಿ ಹೇಳು ಅವ್ರಿಗೆಲ್ಲರಿಗೂ? ನೋಡ್ಲಾ, ಕಿಶೋರೊಂದು ಅತ್ತೆದು ಏನು ಮಾಡೋಕ್ಕಾಗದೇ ಇರೋವಂಥದ್ದು ಪರಿಸ್ಥಿತಿ. ಹಂಗಂತ ಮಾವಯ್ಯನ ಕಳ್ಕೊಂಡೇನೋ? ಬಾರೋ, ಒಂದು ಕಿತ್ತ ಮಾವಯ್ಯನ ನೋಡ್ಕೊಂಡು ಬರುವಂತೆ. ನಾನು ಬರ್ತೀನಿ ಬಾರೋ. ಸರಿ ಆಯಿತು, ಇವಾಗಲೇ ಹೋಗೋಣ. ಅದು ಅದು ಮುರಳಿ, ಒಸಿ ಟೌನ್ಗೆ ಹೋಗ್ಬಿಟ್ಟು ಆ ಮೈಲಾರಿ ಹೋಟ್ಲಾಗೆ ಚಿಕನ್ ಸಾರು ತೊಗೊಂಡು ಒಂದಿಷ್ಟು ದೋಸೆನೋ ಮುದ್ದೆನೋ ತೊಗೊಂಡು ಹೋಗೋಣ ಕಣೋ ರಾತ್ರಿ ಊಟಕ್ಕೆ. ಇದ್ಯಾಕಪ್ಪ, ಊಟ ಬೇಕಾದ್ರೆ ಅಲ್ಲೇ ಮಾಡ್ಕೊಂಡು ಬರೋಣ ತಗೋ. ಅವ್ರ ಮನ್ಗೆ ಹೋಗಿ ನೋಡ್ಕೊಂಡು ನಾನು ನಮ್ಮನ್ಗೆ ಹೋಗ್ತೀನಿ, ನೀನು ಇಲ್ಲೇ ಉಳ್ಕೊ. ನಾನು ಹೇಳಿದ್ದು ನಮ್ಗೆಲ್ಲ ಕಡ್ಲ, ನಾವು ಬೇಕಾದ್ರೆ ಅಲ್ಲೇ ತಿನ್ಕೊಬರೋಣ. ಮಾವಯ್ಯನ್ಗೆ ಅತ್ತಮ್ಮ ಕಿಶೋರ ಎಲ್ಲರೂ ಇವಾಗ ಒಂದಾಗ್ಬಿಟ್ಟು ಅವ್ರಿಗೇನು ಬೇಕೋ ಅದು ಮಾಡ್ಕೊಂಡು ತಿಂತಾರೆ. ಮಾವ ಹಿಂಗೆ ತಿನ್ಸೋ ಸಂಕಟಕ್ಕೆ ಬರೀ ಕುಂಜ್ ಗಂಜಿ ಕುಡಿಸ್ತಾಳಂತೆ ಅತ್ತೆ. ಪಾಪ ಬಾಯಿ ಕೆಟ್ಟಂಗೆ ಆಗೋಗಿರ್ತದೆ ಮನ್ಗಿದ್ದ ಜಾಗದಲ್ಲಿ ಗಂಜಿ ಕುಡ್ಕೊಂಡು. ಚೆಂದಾಗಿದ್ದೋ ನಮ್ಮ ಮಾವ, ಇದ್ದಕ್ಕಿದ್ದಂಗೆ ಹಿಂಗೆ ಆಗೋದೆ. ಮೊನ್ನೆ ದಿವಸ ಅವರೆಲ್ಲ ಮಾಂಸ ಮಡ್ಡಿ ಮಾಡ್ಕೊಂಡು ತಿಂತಿರು, ನಾನು ಹೋದೆ. ನನ್ನನ್ನು ಒಂದು ಮಾತು ಊಟಕ್ಕೂ ಅಂತೂ ಕರೀಲಿಲ್ಲ, ಮಾವ ಹಿಂಗೂ ಊಟ ಹಾಕಿರಲಿಲ್ಲ. ಅದಕ್ಕೆ ಮಾವಯ್ಯ ಯಾವಾಗಲೂ ಮೈಲಾರಿ ಹೋಟ್ಲಿಗೆ ಹೋಗ್ಬಿಟ್ಟು ದೋಸೆ ತಿನ್ಕೊಬರೋನು ಚಿಕನ್ ಸಾರು ಜೊತೆಗೆ. ಅದಕ್ಕೆ ತಗೊಂಡೋಗಿ ಕೊಟ್ಟರೆ ಹೆಂಗಿರು ಬರೀ ಕೈಲಿ ನೀನು ಬರಂಗಿಲ್ಲಲ್ಲ, ತಗೊಂಡೋಗ್ಬಿಡು. ಸರಿ, ಅದಕ್ಕೇನಂತೆ ತಗೊಂಡೋಗಂತವ. ಅಲ್ಲ, ನನಗೊಂದು ಅರ್ಥ ಆಯ್ತಿಲ್ಲ, ನಿಮ್ಮ ಅತ್ತಮ್ಮ ಕಿಶೋರ ಇಬ್ಬರೂ ನಿಮ್ಮ ಮಾವಯ್ಯನ ಆಸ್ತಿ ಬೇಕು, ನಿಮ್ಮ ಮಾವಯ್ಯ ಬೇಡವೇ? ಈಗೇನೋ ಒಂದೊತ್ತಿಗೆ ನಾವು ತೊಗೊಂಡೋಗಿ ಕೊಡ್ತೀವಿ, ಆಮೇಲೆ ಅದಕ್ಕೂ ಸಿಟ್ಟು ಮಾಡ್ಕೊಂಡ್ರೆ ದಿವಸ ಯಾರು ಹಾಕೋರು ಅವ್ರಿಗೆ ಊಟವ? ಅವರೇ ಅಲ್ವೇ? ಏನಿಲ್ಲ ಮಾಡೋಣ, ನಮ್ಮನೆ ಪರಿಸ್ಥಿತಿ ಚಂದಾಕಿದ್ದೀರೆ ನಾನೇ ಕರ್ಕೊಬಂದ್ಬಿಡ್ತಿದ್ದೆ. ಆದರೆ ನಮ್ಮನೇಲಿ ಮಾಡೋರೇ ಇಲ್ಲ. ಹಂಗಾಗಿ ನಾನು ಇದೆಲ್ಲ ನೋಡ್ಕೊಂಡು ಸುಮ್ಕೆ ಇರಂಗಾಗ್ಬಿಟ್ಟದೆ. ಓಸಿ ಮಾವಯ್ಯ ಚೇತರಿಸ್ಕೊಂಡ್ರುವೆ ಹೆಂಗೋ ಕರ್ಕೊಬಂದು ನಾನೇ ನೋಡ್ಕೊಬರ್ತೀನಿ. ಔಷಧಿನೂ ಕೊಡಿಸ್ತಿಲ್ಲ, ಏನು ಮಾಡೋಣ ಹೇಳು?
ಏ ಅವ್ರಿಗೆಲ್ಲ ಅದು ಯಾವಾಗ ಬುದ್ಧಿ ಬರ್ತದೋ. ಸರಿ ಬಾ, ಆ, ಅಲ್ಲೋಗಿ ಆ, ಊಟ ತಗೊಂಡು ಹೋಗೋಣ. ಇನ್ನು ಆಮೇಲೆ ಅಲ್ಲೋಗಿ ಅಲ್ಲೋಗಿ ಕೊಟ್ಟು ಮಾತುಕತೆ ಮಾಡ್ಕೊಂಡು ಬರೋದಕ್ಕೆ ಇನ್ನು ಎಷ್ಟೊತ್ತಾಗೋಯ್ತದೋ ಏನೋ. ಅರೆ ಹೇಳಿವ್ನಿ ಸತೀಶಣ್ಣ, ಅವ್ರ ಅವ್ವ ಮಗ ಏನಾರ ನನ್ನ ಮೇಕ್ ಬಂದರು ನಾನು ಸುಮ್ಕಿರೋ ಮಗ ಅಲ್ಲ. ಯಾಕೆಂದ್ರೆ ತಪ್ಪು ಈ ಈ ವಿಷಯದಾಗ ನಂದೇನು ತಪ್ಪಿಲ್ಲ, ಅವ್ರ ಮಗಳದೇ ತಪ್ಪು. ಹಂಗೂ ಅವ್ವ ಕಾಲು ಕರ್ಕೊಂಡು ಬಂದ್ಲು, ನಾನು ಆಮೇಲೆ ನಿನ್ನ ಮಕ್ಕನೂ ನೋಡೋಕ್ಕಿಲ್ಲ, ಹಂಗೆ ಉಗಿದ್ಬಿಡ್ತೀನಿ. ಯಜಮಾನ್ರೆ ಕಾಪಿ. ಏ ಸುಮ್ಕಿಲ್ಲ. ಓ ತಂದೆ ಬಿಟ್ಟ ಸಿದ್ದಪ್ಪ, ಕೊಡು ಕೊಡು.